Welcome back to Ravi vlogs Nelamangala. ಮಗ, first of all RCB Chinnaswamy ಅಂತಂದರೆ ನಿಮ್ಗೆ ತಕ್ಕಂತ ನೆನಪು ಬರೋದು ವಿರಾಟ್ ಕೊಹ್ಲಿ. ಮಗ, ಏನು ಮಗ, ಬೆಂಗಳೂರು ಮ್ಯಾಚೆಲ್ಲ ಪೋಸ್ಟ್ಪೋನ್ ಆಗುತ್ತೆ, ಚಿನ್ನಸ್ವಾಮಿ ಕ್ಲೋಸ್ ಆಗಿಬಿಟ್ಟಿದೆ ಅಂತ, ಹೌದಾ? ತುಂಬ ಜನ ಈ ಥರ ಕೇಳ್ತಾ ಇದ್ದಾರೆ, ಏನು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸತಿ ಬೆಂಗಳೂರು ಮ್ಯಾಚ್ ನಡೆಯಲ್ವಂತೆ, ಹೌದಾ? ಏನು ಗುರು, ಇಂಥ ಮ್ಯಾಟ್ರೆಲ್ಲ ಈ ಥರ ಯಾಕೆ ಸ್ಪ್ರೆಡ್ ಮಾಡ್ತೀರ ಗುರು ನೀವೆಲ್ಲ? ಹಾಂ, ನಿಜ, ಆ ಥರ ಏನೂ ನಡೆದಿಲ್ಲ ಗುರು, ಆ ಥರ ನಡೆಯೋಕ್ಕೂ ಆಗಲ್ಲ. ನಮ್ಮ ಲೋಕಲೈಟ್ಸ್ ಬಿಡ್ತಾರ ಗುರು RCB fans? ಏನು ಗುರು ಇಂಥ ಮಾತು ಹೇಳ್ತಿದ್ದೀರಾ ಅಂತ ಎಲ್ಲ ಕೇಳ್ತಿದ್ದೀರಾ ಅಲ್ವಾ? ಹೌದು, ನಿಜ. RCB match Chinnaswamy ಕ್ರೀಡಾಂಗಣದಲ್ಲೇ ನಡೀತಾ ಇದೆ, ಪೋಸ್ಟ್ಪೋನ್ ಆಗಿಲ್ಲ ಗುರು. ಸುಮ್ಮನೆ ಯಾರೋ fake news spread ಮಾಡಿಬಿಟ್ಟಿದ್ದಾರೆ, RCB match ಬೆಂಗಳೂರಲ್ಲಿ ನಡೀತಾ ಇಲ್ಲ, ಅಲ್ಲಿ ವಾಟ್ರು ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ, ಕುಡಿಯೋಕ್ಕೆ ಜನಗಳು ನೀರು ಸಿಗ್ತಾ ಇಲ್ಲ, ಇನ್ನು ಅಷ್ಟು ಜನಕ್ಕೆ ವಾಟ್ರ್ ಎಲ್ಲಿ ಇದು ಮಾಡ್ತಾರೆ, ಗ್ರೌಂಡ್ಗೆ ವಾಟ್ರ್ ಯಾವ ಥರ ಯೂಸ್ ಮಾಡ್ಕೋತಾರೆ ಅನ್ನೋದೊಂದು ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ. ಅದನ್ನು ನಾನು ನಿಮಗೆ ಕ್ಲಾರಿಟಿಯಾಗಿ ಹೇಳೋಕ್ಕೋಸ್ಕರನೇ ಬಂದಿದ್ದೀನಿ. ಏನಂತಂತಂದರೆ RCB management ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಂತಂತಂದರೆ, ಡೈಲಿ ನಮ್ಮ ಗ್ರೌಂಡಿಗೆ ಬೇಕಾಗಿರೋದು 15,000 ಲೀಟ್ರ್ ಅಷ್ಟೇ. ಅದರಲ್ಲಿ ನಾವು ಸ್ಯಾವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಅಂದ್ಬಿಟ್ಟು ಒಂದು ಮಾಡ್ಕೊಂಡಿದ್ದೀವಿ. ಅದ್ರ ಕೆಪಾಸಿಟಿ 2.1 ಲ್ಯಾಕು ಪರ್ ಡೇ ಅಂದರೆ ಅಷ್ಟು ಪ್ರೊಡ್ಯೂಸ್ ಮಾಡುತ್ತೆ. ರಿಮೈನಿಂಗ್ ನೀರನ್ನ ನಾವು ಗಾರ್ಡನ್ಗೆ ಯೂಸ್ ಮಾಡ್ಕೊತೀವಿ. ಅಂದರೆ ನಮಗೆ ಗ್ರೌಂಡು ಟೋಟಲ್ಲು ಒಂದು ದಿವಸಕ್ಕೆ ಗ್ರೌಂಡಿಗೆ ಯೂಸ್ ಆಗೋದು 15,000 ಲೀಟ್ರ್ ಅಷ್ಟೇ, ಓಕೆನಾ? ಇನ್ನು ರಿಮೈನಿಂಗ್ ಅಮೌಂಟ್ ಆಫ್ ವಾಟ್ರನ್ನ ನಾವು ಗಾರ್ಡನ್ಗೆ ಯೂಸ್ ಮಾಡ್ತೀವಿ. ಈ ಥರ ಸುಳ್ಳು ಸುದ್ದಿ ಎಲ್ಲ ನಂಬೇಡ್ರಿ ನೀವು ಅಂತೇಳಿ RCB ಅವರೇ ಅಫಿಷಿಯಲಾಗಿ ಅನೌನ್ಸ್ ಮಾಡಿ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಒಂದು ಖುಷಿ ಏನಂತಂದರೆ, RCB match ನಮ್ಮ ಲೋಕಲ್ ಗ್ರೌಂಡ್ ಬೆಂಗಳೂರಲ್ಲೇ ನೋಡ್ಬೋದು ಗುರು. ಎಲ್ಲೂ ಪೋಸ್ಟ್ಪೋನ್ ಆಗಿಲ್ಲ, ಏನೂ ಭಯ ಪಡಬೇಡ್ರಿ, ಆರಾಮಾಗಿ ಬನ್ನಿ, ಎಂಜಾಯ್ ಮಾಡಿ.